ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 2, 2025ರಂದು ಹೆಚ್.ಆರ್. ಸ್ವಚ್ಛ mysuru ಮಿಷನ್ 2025 ಅಭಿಯಾನಕ್ಕೆ ಶಾಸಕ ಟಿ.ಎಸ್. ಶ್ರೀವತ್ಸ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಅಪೋಲೋ ಆಸ್ಪತ್ರೆ ಘಟಕದ ಮುಖ್ಯಸ್ಥ ಎನ್ಜಿ ಭರತೀಶ್ ಶೆಟ್ಟಿ, ಎನ್ಐಇ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಕೆಸಿ ಮಂಜುನಾಥ್, ಸಿಎಚ್ಆರ್ಒ ವೇದಿಕೆ ಅಧ್ಯಕ್ಷ ಪಿಎಂ ಗೌತಮ್, ಎನ್ಐಪಿಎಂ mysuru ಚಾಪ್ಟರ್ ಕಾರ್ಯದರ್ಶಿ ಎನ್ ದೇವರಾಜ, ಎನ್ ಕಿರಣ್ ಕುಮಾರ್, ರಶ್ಮಿ ಶರ್ಮಾ, ಕುಶಾಲ್ ರಾವ್, ಬಿಂದು ಹರ್ಷಿತ್, ದಿವಾಕರ್ ಆರ್ಯನ್, ಹರ್ಷಿತಾ ಕುಮಾರ್, ಆರ್ ನಿತೇಶ್, ಸಾಗರ್, ಶರತ್ ಚಂದ್ರ, ಡಿ ರಾಘವೇಂದ್ರ, ಜನವಿ ಅಧ್ಯಕ್ಷ ಸುವರ್ಷ ಗೌಡ, ಸುವರ್ಷ ದಿವ್ಯಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು Mysuru CHRO forum, Edin foundation ಹಾಗೂ ಎನ್ಐಪಿಎಂ mysuru ಚಾಪ್ಟರ್ ಆಯೋಜಿಸಿರುವ HR Swachh Mission 2025 Apollo HR Dasara powered by SRF Detectives and Securities. ಸತತ ಒಂದು 3-4 ವರ್ಷದಿಂದ HR Dasara ಅನ್ನೋ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡು ಬಂದಿರುತ್ತದೆ. ಈ ಕಾರ್ಯಕ್ರಮ HR Navami ಎನ್ನುವ ಒಂದು ಥೀಮ್ನ ಅಡಿಯಲ್ಲಿ HR ದಸರಾವನ್ನ ಆಚರಿಸ್ತಾ ಇದೀವಿ. HR Navami ಅಂದ್ರೆ 9 ದಿನದ HR ಹಬ್ಬವನ್ನ ಆಚರಿಸ್ತೀವಿ ಮೈಸೂರಲ್ಲಿ. ಇವತ್ತಿನ ದಿನ ಈ HR ನವಮಿಯ 4ನೇ ದಿನದ HR ಸ್ವಚ್ಛ mysuru ಅಭಿಯಾನ 2025 ಅನ್ನೋ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನ ಇಲ್ಲಿ ನಿಮ್ಮೆಲ್ಲರ ಜೊತೆ ಸ್ವಚ್ಛ ಅಭಿಯಾನದೊಂದಿಗೆ ಆರಂಭಿಸ್ತಾ ಇದ್ದೀವಿ. ಈ HR ನವಮಿಯ ರೂವಾರಿಯಾದಂತಹ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸನ್ಮಾನ್ಯ ಶಾಸಕರಾದ ಶ್ರೀ TN ಶ್ರೀವತ್ಸರವರು ಸ್ವಚ್ಛ ಕಾರ್ಯಕ್ರಮದ ರೂವಾರಿಯಾಗಿ ಈ ಒಂದು ಚಿಕ್ಕ ಜಾಗದಲ್ಲಿ ಸ್ವಚ್ಛ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಹಾಗೂ ನೈರ್ಮಲ್ಯವನ್ನ ಕಾಪಾಡುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಹೊಣೆ ಎಂದು ಹೇಳಿ ಈ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀವಿ. ಎರಡನೇದಾಗಿ ಜಾಗೃತಿಯನ್ನ ಮೂಡಿಸುವುದು, ನಮ್ಮ ನಾಗರಿಕರಲ್ಲಿ ಜಾಗೃತಿಯನ್ನ ಮೂಡಿಸುವುದು. ಕಾರಣ ಅಂದಿನ mysuru ಇಂದಿನ ಮೈಸೂರಿಗೂ ತುಂಬಾ ವ್ಯತ್ಯಾಸವನ್ನ ನೋಡ್ತಾ ಇದೀವಿ ನಾವಿವತ್ತು. ಮೂರನೇದು, ಈ ಒಂದು ಮೋಟಿವೇಶನ್ ಅನ್ನ ಪಡೆದುಕೊಂಡು ಬೇರೆ ಸಂಘ ಸಂಸ್ಥೆಗಳು, ಯುವಕ ಯುವತಿಯರು ಒಗ್ಗಟ್ಟಾಗಿ ಬಂದು ನಾವು ಕೂಡ ಇದರಿಂದ ಹೇಗೆ ಪ್ರೇರೇಪಿತರಾಗಬಹುದು ಎನ್ನುವ ಒಂದು ಆಶಯದೊಂದಿಗೆ ಇದನ್ನು ಮಾಡ್ತಾ ಇದ್ದೇವೆ. ಎಲ್ಲದಕ್ಕಿಂತ ಮೂಲ ಉದ್ದೇಶ 2016ರಲ್ಲಿ ಮೈಸೂರಿಗೆ ಭಾರತದ ಅತ್ಯಂತ ಸ್ವಚ್ಛ ನಗರಿ ಎಂಬ ಬಿರುದನ್ನ ನಮ್ಗೆ ತಂದುಕೊಟ್ಟಿದೆ.
ಆ ಬಿರುದನ್ನ ಮತ್ತೆ ಪಡಿಬೇಕು ಅನ್ನೋ ಮಹದಾಶಯ ಮತ್ತು ಹಂಬಲವನ್ನ ನಮ್ಮ HR forum ಹೊಂದಿದೆ. ಹಾಗೂ ಅದರಿಂದ ನಾವು ಹೇಗೆ ನಮ್ಮ ಅಳಿಲು ಸೇವೆಯಾಗಿ ಸಹಾಯ ಮಾಡಬಹುದು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡ ಪ್ರಶಸ್ತಿ ನಮ್ಮೆಲ್ರಿಗೂ ವಾಪಸ್ ಬರ್ಬೇಕಾ? ಮೈಸೂರಿಗೆ ಬರ್ಬೇಕಾ? ಖಂಡಿತ ಬರ್ಬೇಕಂದ್ರೆ ಕೇವಲ ಜಿಲ್ಲಾಡಳಿತ ಮತ್ತು mysuru ಸಿಟಿ ಕಾರ್ಪೊರೇಷನ್ ಮಾತ್ರ ಅಲ್ಲದೆ mysuru ನಗರದ ನಾಗರಿಕರೆಲ್ಲರಾದ ನಾವು ಕೂಡ ಕೈ ಜೋಡಿಸ್ಬೇಕಾ ಬೇಡವಾ? ಬೇಕಾ ಬೇಡವಾ? ಖಂಡಿತ ಬೇಕು. ಆದ್ರೆ ನಂಗೆ ಇದು ಬೇಕು ಕೇಳಿಸ್ತಾ ಇಲ್ಲ. ಬೇಕಾ ಬೇಡವಾ? ಖಂಡಿತ ಇದು ನಮಗೆ ಬೇಕು.
Kannada ರಾಜ್ಯೋತ್ಸವದ 70ನೇ ವರ್ಷವನ್ನ ನಾವು ಆಚರಿಸ್ಕೊಂಡಿದ್ದೀವಿ. ನಾವು ಮುಂದಿನ ಒಂದೊಂದೂವರೆ ತಿಂಗಳುಗಳ ಕಾಲ ಕನ್ನಡದ ರಾಜ್ಯೋತ್ಸವವನ್ನ ಆಚರಿಸೋ ಮುಖಾಂತರ Kannada ಪ್ರೇಮವನ್ನ ನಾವೆಲ್ಲರೂ ಮೆರಿತೀವಿ. ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದ ಸ್ವಚ್ಛ mysuru ಅನ್ನುವಂತ ಒಂದು ಥೀಮಿನ ಅಡಿಯಲ್ಲಿ ನಾವೆಲ್ಲರೂ ಸೇರಿದ್ವಿ. ಬೆಳಗ್ಗೆನೆ ಹೇಳಿದ್ರು ಪ್ರಾಸ್ತಾವಿಕವಾಗಿ ನಮ್ಮೆಲ್ಲರನ್ನೂ ಕುರಿತು ಮಾತನಾಡದಂಥವ್ರು, ಸ್ವಾಗತವನ್ನ ಮಾಡಿದಂಥವ್ರು, mysuru 2016ರಲ್ಲಿ ಸ್ವಚ್ಛ mysuru ಅಂತ ತಗೊಂಡಿತ್ತು, ಆಮೇಲಿಂದ ಕಡಿಮೆ ಆಗಿದೆ, ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅನ್ನುವಂಥದ್ದನ್ನ. ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಬಂಧುಗಳ. ಕಾರ್ಯಕ್ರಮದಲ್ಲಿ ಒಂದು ಸ್ವೀಟ್ ಕೊಟ್ರು. ಆ ಸ್ವೀಟನ್ನ ಕೆಳಗಡೆ ಒಂದು ಪೇಪರ್ ಅನ್ನು ಮಾಮೂಲಿ ಏನ್ ಕೊಡ್ತಾರೆ, ಆ ಪೇಪರ್ ಅನ್ನ ತೆಗೆದು ಜೋಬಲ್ ಹಾಕೊಂಡು ಆ ಸ್ವೀಟ್ ತಿಂದು ಬರ್ತಾ ಇದ್ದೆ. ಒಬ್ಬ ಹುಡುಗ ನನ್ನನ್ನು ನೋಡಿದ್ದಾನು, ಅಬ್ಸರ್ವ್ ಮಾಡಿ ಒಂದ್ ಸ್ವಲ್ಪ 4 ಹೆಜ್ಜೆ ಬಂದ್ಮೇಲೆ ನನ್ನ ಹತ್ರ ಅಂಕಲ್ ಅಂಕಲ್ ಅಂತ ಹೇಳ್ದ. ಏನಪ್ಪಾ ನೋಡ್ತಾ ಇದ್ದೆ ನೀವೇನ್ ಮಾಡ್ತೀರಾ ಪೇಪರು ಅಂತ, ನೀವು ತೆಗೆದು ಜೋಬ್ಗೆ ಹಾಕೊಂಡ್ರೆ ಬಹಳ ಖುಷಿ ಆಯ್ತು ಅಂತ ಹೇಳ್ದ. ಆಕ್ಚುಲಿ ನಾ ಕೆಳಗೆ ಹಾಕ್ಬೇಕಾಗಿತ್ತು, ಆದ್ರೆ ಯಾತಕ್ ಜೋಬಲ್ ಹಾಕೊಂಡೆ ಅಂತ ಗೊತ್ತಿಲ್ಲ ನನಗೆ. ಅದ್ರಲ್ಲೇನೋ ನಾನೇನೋ ಬಹಳ ಸ್ವಚ್ಛ mysuru ಇಡ್ತಾ ಇದ್ದೀನಿ, ಅದಕ್ಕೆ ಜೋಬಲ್ ಹಾಕೊಂಡಿದ್ದೀನಿ ಅಂತಲ್ಲ, ಆದ್ರೆ ಜೋಬಳಿಗೆ ಅದು ಆಟೋಮೆಟಿಕ್ ಆಗಿ ಆ ಪೇಪರ್ ಹೋಗಿತ್ತು. ಆದ್ರೆ ಗಮನಿಸಿದಂತ ಹುಡುಗ ನನ್ನನ್ನು ಎಚ್ಚರಿಸಿದ್ದೇನು ಅಂದ್ರೆ, ನಾನ್ ಯಾವ್ದನ್ ಮಾಡಕ್ಕೆ ಅಂತ ಹೊರಟಿರ್ಲಿಲ್ವೋ ಅದು ಇನ್ ಮುಂದಕ್ಕೆ ಪರ್ಮನೆಂಟ್ ಆಗಿ ಮಾಡುವ ರೀತಿಯಲ್ಲಿ ಆ ಹುಡುಗ ನನಗ್ ಪಾಠ ಹೇಳ್ಕೊಟ್ಟ ಅಂತ ಹೇಳೋಕೆ ನಾನು ಬಯಸ್ತೇನೆ. ಈ ಕಾರಲ್ಲಿ ಹೋಗ್ತಾ ಚಾಕ್ಲೇಟ್ ಏನಾದ್ರು ತಗೊಂಡ್ರೆ ಅದನ್ನ ಎಲ್ಲೂ ಎಸೆಯಕ್ ಹೋಗಲ್ಲ, ಪೇಪರ್ನಲ್ಲಿ ಇಟ್ಟು ನನ್ನ ಡ್ರೈವರ್ಗೆ ಆಮೇಲೆ ಇದನ್ನ ಡಸ್ಟ್ಬಿನ್ಗೆ ಹಾಕ್ಬೇಕಪ್ಪ ಅಂತ ಹೇಳುವಷ್ಟು ಮಟ್ಟಿಗೆ ಒಬ್ಬ ಹುಡುಗ ನನಗೆ ಪ್ರೇರೇಪಣೆಯನ್ನ ಕೊಟ್ಟಿದ್ದಾನೆ ಅನ್ನೋ ಮಾತನ್ನ ಬಹಳ ಸಂತೋಷದಿಂದ ಹಂಚ್ಕೊಳ್ಳಕ್ಕೆ ಬಯಸ್ತೀನಿ. ಇವತ್ತು mysuru ಸ್ವಚ್ಛ ಎಲ್ಲ ಕಡೆ ನೋಡ್ತಾ ಇದೆ, ನಾವ್ ಏನ್ ನಡೀತಾ ಇದೆ ಅಂತ ಹೇಳಿ. ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋರು ಕಸ ತಗೊಂಡು ಹೋಗುವವನು ಬರೋಕ್ ಮೊದ್ಲೇನೆ ಮನೆ ಬಿಡಬೇಕು ಅಂತಿದ್ದಾಗ ಫಸ್ಟ್ ಹುಡ್ಕೋದು ಯಾವ್ದಾದ್ರು ಮೋರಿ ಇದೆಯಾ, ಎಲ್ಲಿ ಕಸ ಎಸಿಬೋದು, ಅಲ್ಲೋಗ್ ಟೂ ವೀಲರ್ ಅಲ್ಲೋ ಹೋಗಿ ಬ್ಯಾಗ್ನ ಸಮೇತ ಎಸ್ಬಿಟ್ಟು ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಒಂದು ಕಡೆ ಕಸ ಬಿತ್ತು ಅಂತ ಹೇಳಿದ್ರೆ ಆಮೇಲೆ ಆಟೋಮೆಟಿಕ್ ಆಗಿ ಎಲ್ರು ತಗೊಂಬಂದು ಹಾಕ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ.
ಹಾಗೆ ಎರಡನೇದು, ನಾವೆಲ್ಲ mysuru ನಗರದ ಜಿಲ್ಲಾಡಳಿತಕ್ಕೂ ನಾವು ಮನವಿ ಮಾಡ್ಕೊಂಡಿದ್ದೀನಿ, ಎಲ್ಲಿ ಸ್ವಚ್ಛ ಆಗ್ಬೇಕು ಅಂತ ಹೇಳಿದ್ರೆ ನಾವು ಯಾವುದೋ ಅಂತಿಮ ದರ್ಶನಕ್ಕೆ ಅಥವಾ ಅಂತಿಮ ಕ್ರಿಯೆಗೆ ಅಂತ ಹೋಗುವಂತ ರುದ್ರಭೂಮಿಗಳು, ಸ್ಮಶಾನಗಳು ಇವತ್ತು ಬಹಳ ಕೆಟ್ಟ ನಿರ್ವಹಣೆಯಲ್ಲಿ ಇರೋದನ್ನ ನಾವೆಲ್ಲರೂ ಗಮನಿಸ್ತೀವಿ. ಇವತ್ತು ಅದಕ್ಕೆ ಸದಾ ಯಾರು ಹೋಗಲ್ಲ. ಯಾವತ್ತಾರು ಹೋದಾಗ ಏನಪ್ಪ ಜಿಲ್ಲಾಡಳಿತ ಹಿಂಗಿಟ್ಟಿದೆ, ಒಂದ್ ಕ್ಲೀನ್ ಮಾಡಕ್ಕಾಗಿಲ್ಲ, ವ್ಯವಸ್ಥೆ ಸರಿ ಇಲ್ಲ ಅನ್ನುವಷ್ಟು ಮಟ್ಟಿಗೆ ನಾವು mysuru ನಿಮ್ಮೆಲ್ಲೂ ರೌಂಡ್ ಹೊಡೆಯೋದು ಬೇಡ. mysuru ಒಳಗಡೆ ಇರುವಂತ ಬರೀ ಒಂದಷ್ಟು ಸ್ಮಶಾನಗಳನ್ನ ರೌಂಡ್ ಹೊಡೆದ್ಬಿಟ್ರೆ mysuru ಯಾವ ಸ್ಥಿತಿಯಲ್ಲಿ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ ನಮ್ಗೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿವಸಗಳಲ್ಲಿ ಯಾವ್ಯಾವ ರುದ್ರಭೂಮಿಗಳು ಯಾವ್ಯಾವ ಕಮ್ಯುನಿಟಿ ವೈಸ್ ಸೇರ್ಕೊಂಡಿದೆ, ಹಾಗೆ ನಿಮ್ಮಂತ ಅಸೋಸಿಯೇಷನ್ ಅವ್ರನ್ನು ಸೇರಿಸ್ಕೊಂಡು ಅದನ್ನು ಒಂದ್ಸಲ ಕ್ಲೀನ್ ಮಾಡಿ ಯಾವ್ದಾದ್ರು ಒಂದೀಗ ನಾವು ರಂಗರಾವಣ್ ಸನ್ಸ್ ಅವ್ರನ್ನ ಈ ಹರಿಶ್ಚಂದ್ರ ಘಾಟಲ್ಲಿರುವಂತ ಸುಡುವ ಸ್ಮಶಾನವನ್ನ ರೆಡಿ ಮಾಡ್ಕೊಡ್ತೀವಿ, ಆಮೇಲೆ ನೀವು ಮೇಂಟೈನ್ ಮಾಡ್ಕೊಡಿ ಅನ್ನುವಂತ ಮನವಿಯನ್ನು ಮಾಡಿದ್ದೀವಿ. ಅವ್ರು ಹೇಳಿದ್ರೆ ಕಂಪ್ಲೀಟ್ ಮಾಡ್ಕೊಟ್ಬಿಡಿ, ನಾವು ಆಮೇಲೆ ಅದನ್ನ ಮೇಂಟೆನೆನ್ಸ್ ಮಾಡ್ತೀವಿ. ಆ ರೀತಿಯಲ್ಲಿ ಸರ್ಕಾರ, ಜಿಲ್ಲಾಡಳಿತ, ನಗರ ಪಾಲಿಕೆ ಅಪ್ರೋಚ್ ಮಾಡಿದ್ರೆ ಜನ ಈ ತರದ ಸ್ಥಳಗಳನ್ನ ಹೆಚ್ಚು ಏನೋ ಸ್ವಚ್ಛವಾಗಿ ಇಡೋದಕ್ಕೆ ಅನುಕೂಲ ಆಗತ್ತೆ ಅನ್ನುವಂತಂದ್ರೆ, ನಾವು ಸ್ವಚ್ಛ ಮೈಸೂರನ್ನು ಮಾಡಬೇಕಾಗಿರೋದು ಹೆಚ್ಚು ಜನ ಹೋಗದೆ ಇರುವಂತ ಕಡೆಯೂ ನಾವು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನುವಂಥದ್ದು. ಬರೀ ಪ್ರವಾಸಿಗರು ಬರ್ತಾರೆ, ಎಲ್ಲೋ ಜನ ನೋಡ್ತಾರೆ ನಮ್ಮನ್ನ ಅನ್ನುವಂಥ ಜಾಗಕ್ಕಿಂತ ಈ ತರದ ಮಾಡಿದ್ರೆ ಅನುಕೂಲ ಆಗತ್ತೆ ಅಂತ. ಅದಕ್ಕಾಗಿ ಸರ್ಕಾರಗಳು, ಅದೇ ಯಾವುದೇ ಸರ್ಕಾರ ಇರಲಿ, ಸರ್ಕಾರಗಳು ಆ ರೀತಿಯಲ್ಲಿ ಶೌಚಾಲಯ ಮುಕ್ತ ಅಂದ್ರೆ ಶೌಚಾಲಯ ಇರಬೇಕು, ಬಯಲು ಮುಕ್ತ ಆಗ್ಬೇಕು, ಹಳ್ಳಿಗಳಲ್ಲಿ ಹೆಚ್ಚು ಶೌಚಾಲಯಗಳನ್ನ ಟಾಯ್ಲೆಟ್ ಬ್ಲಾಕ್ಸ್ ಕಟ್ಟಬೇಕು ಅಂತ ಹೇಳಿ ಮಾಡ್ತಾ ಇರುವಂತ ಈ ಎಲ್ಲ ಕಾರ್ಯಕ್ರಮದ ಜೊತೆಗೆ ನರೇಂದ್ರ ಮೋದಿ ಅವರು ಕೊಟ್ಟಂತ ಸ್ವಚ್ಛ ಭಾರತದ ಕಲ್ಪನೆಯ ಮುಖಾಂತರ ಇವತ್ತು ಇಡೀ ದೇಶ ನಡೀತಾ ಇದೆ. ಅದೇ ನದಿ ಪಾತ್ರನೂ ಇರಬಹುದು, ಈ ತರದ ಕ್ಲೀನ್ ಸಿಟೀಸ್ ಅಂತ ಅನ್ನಿಸ್ಕೊಂಡಿರುವಂತ ಊರುಗಳಲ್ಲೂ ಈ ತರ ನಡೀತಾ ಇದೆ. ನಿಮ್ಮೆಲ್ಲರ ಸಹಭಾಗಿತ್ವ ಮತ್ತೆ ನಿಮ್ಮೆಲ್ಲರ ಕೋಆಪರೇಷನ್ ಇಂದ ಜಿಲ್ಲಾಡಳಿತ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ರೀತಿಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ NI college ಅವ್ರನ್ನು ಸೇರಿಸ್ಕೊಂಡಂಗೆ ಅಪೋಲೋ ಹಾಸ್ಪಿಟ್ಲ್ ಎಲ್ಲ ಗ್ರೂಪ್ ಅವರು ಸೇರ್ಕೊಂಡು ಮಾಡ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಮೈಸೂರಿನ ಹಿರಿಮೆ ಗರಿಮೆಗೆ ನಿಮ್ದು ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ ಅನ್ನುವಂತ ಬಹಳ ಅಚಲವಾದ ನಂಬಿಕೆಯೊಂದಿಗೆ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ ಬಂಧುಗಳೇ.
A very good morning to all of you. ನನಗೆ ಮೊದಲನೇದಾಗಿ ನಮ್ಮ ಪ್ಲೇಸ್ಮೆಂಟ್ ಆಫೀಸರ್ ಬಂದ್ಬಿಟ್ಟು ಈ ಥರ ಒಂದು ಪ್ರೋಗ್ರಾಮ್ ಇದೆ, ನೀವು ಬರಬೇಕು ಅಂದಾಗ ನನಗೆ ಸ್ವಲ್ಪ ಅನುಮಾನ ಇತ್ತು. ಸ್ಟೂಡೆಂಟ್ಸ್ ಬರ್ತಾರ ಇಷ್ಟು ಕೆಲಸಕ್ಕೆ, ನಮಗೊಂದು 200 ಜನ 250 ಜನ ಆಗ್ತಾರ ಅಂತ ಯೋಚನೆ ಇತ್ತು. ಆಮೇಲೆ ಬೆಳಗ್ಗೆ ಬಂದಾಗ ನನಗೆ ಸ್ವಲ್ಪ ಧೈರ್ಯ ಆಯಿತು, ಸಾಕಷ್ಟು ಜನ ಬಂದಿದ್ದಾರೆ ವಾಲಂಟಿಯರ್ ಆಗಿ, ಇದಕ್ಕೆ ಯಾವುದೋ ಅಟೆಂಡೆನ್ಸ್ ಇಲ್ಲ, ಅದು ಸ್ವಂತ ಬಂದಿದ್ದಾರೆ ಅಂದ್ರೆ ನಿಮಗೆಲ್ಲ ಇದ್ರ ಬಗ್ಗೆ ಕಾಳಜಿ ಇದೆ ಅನ್ನೋದ್ರದ್ದು ಒಂದು ತೋರಿಸುತ್ತೆ.
ಬಹಳ ಸಂತೋಷ. ನಾನು ಈ ಎರಡು ಮಾತನ್ನ ಆಡ್ಬೋದು, ಯಾಕೆ ಅಂದ್ರೆ ಪ್ರತಿ ದಿವಸ ನಾನು ಸಂಜೆ 7 ಗಂಟೆ 7:30 ಅಷ್ಟೊತ್ತಿಗೆ ನಾನು ವಾಕಿಂಗ್ ಮುಗಿಸಿ ಬಂದ್ಮೇಲೆ ನಮ್ಮ ರಸ್ತೆಯಲ್ಲಿ ಒಂದು ರೌಂಡ್ ಓಡಾಡ್ತೀನಿ. ಅಲ್ಲಿ ಪ್ಲಾಸ್ಟಿಕ್ ಎಲ್ಲ ಇದ್ರೆ ಎತ್ಬಿಟ್ಟು ಒಂದ್ ಕಡೆ ಹಾಕ್ತೀನಿ, ಮತ್ತೆ ಕಸದವ್ರನ್ನ ಎತ್ಕೊಂಡು ಹೋಗೋಕೆ ವ್ಯವಸ್ಥೆ ಮಾಡ್ತೀನಿ. ಮೊದಲು ಮೊದಲು ಜನ ನಗೋರು ನನಗೆ, ಕೆಲವರು ಸ್ಕೂಟರ್ ನಿಲ್ಲಿಸ್ಬಿಟ್ಟು ಯಾಕೆ ಒಬ್ಬರೇ ನೀವು ಮಾಡ್ತೀರಿ ಕೆಲಸ ಅನ್ನೋರು. ಆಮೇಲೆ ಆಮೇಲೆ ಜನಗಳಿಗೆಲ್ಲ ಗೊತ್ತಾಗ್ಬಿಡುತ್ತೆ ಬೀದಿನಲ್ಲಿ ಕಸ ಎಸ್ರು ಎತ್ತಾಕ್ತಾರೆ ಅಂತ ಬೈತೀನಿ. ಒಂದ್ಸಲ ಏನಾಗೋಯ್ತು ಅಂತಂದ್ರೆ, ನಾನು ಹಿಂಗೆ ನನ್ನ ಎದುರಲ್ಲೇ ಒಂದ್ ಯಾರೋ ಕಸ ಎಸ್ತರು, ನಾನು ಚೆನ್ನಾಗಿ ಬೈದೆ. ಆಮೇಲೆ ಅವ್ರ ಹತ್ರ ಜಗಳಕ್ಕೆ ನಿಂತರು, ನಾನು ಎಲ್ಲೋ ಕಸ ಎಸಿತಿದ್ರು ನೀವ್ಯಾಕೆ ಬಂದು ಬೈತೀರಾ ಅಂತ, ಇದು ಹೇಗ್ ಸಂಬಂಧ ಅಂತ. ಆಮೇಲೆ ಅಲ್ಲಿ ಬರ್ತಾ ಇದ್ದವರೆಲ್ಲ ಗಲಾಟೆ ನಿಲ್ಸ್ಕೊಂಡ್ರು, ಅವ್ರ ಪಾಪ ಪ್ರತಿ ದಿವಸ ಕಸ ಎತ್ತಾಕ್ತಾರೆ, ನೀವೆಲ್ಲ ಇಲ್ಲಿ ಬಂದು ಕಸ ಎಸಿತೀರಾ, ಜೊತೆಲಿ ಅವ್ರ ಹತ್ರ ಜಗಳ ಆಡ್ತೀರಲ್ಲ ಅಂತ ಅವ್ರ ಮೇಲೆ ಕುಸ್ತಿಗೆ ಹೊರಟೋದ್ರು. ಹೀಗೆ ಆದ್ರೆ ನಾನು ಸುಮ್ಮನೆ ಇರಲ್ಲ ನೀವೆಲ್ಲ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ ಮನೆ ಈಗ ಅಂದ್ಬಿಟ್ಟು ಆ ಮಟ್ಟಿಗೆ ಜನ ಕೋಪ ಮಾಡ್ಕೊಂಡ್ಬಿಟ್ರು ಅವ್ರ ನನ್ನ ಹತ್ರ ಒಂದು ಮಾತಾಡಿದಕ್ಕೆ. ಅಂದ್ರೆ ಇದು ನಮ್ಮ ವೈಯಕ್ತಿಕ ಬದುಕಿನಲ್ಲೂ ಕೂಡ ಪ್ರತಿ ದಿವಸ ನಮ್ಮ ಸುತ್ತಮುತ್ತ ಯಾರಾದ್ರೂ ಕಸ ಎಸಿತಾ ಇದ್ರೆ ಎಸಿಬೇಡಿ ಅಂತ ಹೇಳ್ಬೇಕು. ಹಾಗೆ ಹೇಳಿದ್ರೆ ಕಸ ಎಸೆಯುವಂಥದ್ದು ತುಂಬಾ ಕಡಿಮೆ ಆಗುತ್ತೆ. ಅಯ್ಯೋ ಅದು ನಮ್ಗೆ ಸಂಬಂಧಪಟ್ಟಿದ್ದಲ್ಲ, ಹೇಳಿದ್ರೆ ನಾವು ಹೇಳಿದ್ರೆ ತಪ್ಪಾಗುತ್ತೆ, ಬೈತಾರೆ, ಜಗಳ ಆಡ್ತಾರೆ ಅಂತ ಯೋಚನೆ ಮಾಡಿದ್ರೆ ಖಂಡಿತ ಆಗಲ್ಲ. ನಮ್ಮದೊಂದು ಪ್ಯಾಸಿವ್ ಆಟಿಟ್ಯೂಡ್ ಏನಿದೆ ಅದು ಇಂಥ ಕೆಲಸಗಳು, ಇದೊಂದೇ ಅಲ್ಲ, ಕಸದೊಂದೇ ಅಲ್ಲ, ಬೇರೆ ಯಾವುದೇ ಕ್ರಿಮಿನಲ್ ಆಕ್ಟಿವಿಟಿ ನಡೀತಾ ಇದ್ರು ಕೂಡ ನಾವು ಅದನ್ನ ಅಪೋಸ್ ಮಾಡಲ್ಲ. ಯಾಕೆ ಅಪೋಸ್ ಮಾಡಲ್ಲ ಅಂದ್ರೆ, ಅಯ್ಯೋ ಇದು ನಮಗೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ, ನಾವ್ಯಾಕೆ ಇದ್ರ ಬಗ್ಗೆ ಮಾತಾಡ್ಬೇಕು, ಇದು ನಮ್ಮ ವ್ಯಾಪ್ತಿಗೆ ಮೀರಿದ್ದು, ಏನಾದ್ರೂ ಮಾಡ್ಕೊಳ್ಳಿ ಅಂತ ಇದೆ. ದಯವಿಟ್ಟು ಹತ್ರ ಇರಬಾರ್ದು, ಪ್ಯಾಸಿವ್ ಆಗಿರಬಾರ್ದು, ಸಾಕಷ್ಟು ಆಕ್ಟಿವ್ ಆಗಿರ್ಬೇಕು. ನಾನು ಜಾಸ್ತಿ ಮಾತ್ಕೊಂಡು ಏನು ಹೇಳಲ್ಲ. Mysuru ಸಿಟಿ HR ಗ್ರೂಪ್ನವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. HR Navami ಅನ್ನೋ ಒಂದು ಪ್ರೋಗ್ರಾಮ್ನಲ್ಲಿ ಅವರು 9 ದಿವಸಗಳ ಕಾಲ ಈ ತರ ಸೋಷಿಯಲ್ ಸರ್ವಿಸ್ ಮಾಡ್ತಾರೆ. ಅದರಲ್ಲಿ ಸ್ವಚ್ಛ ಅಭಿಯಾನ ಕೂಡ ಒಂದು, ಅದು ಈ ದಿವಸ ಮಾಡ್ತಾ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.